ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈಗ ಫಾಲ್ಗುಣ ಮಾಸದ ಮಹಿಮೆ ಹಾಗೂ ಕೆಲವು ಪ್ರಮುಖ ಆಚರಣೆಗಳನ್ನು ನೋಡೋಣ. ಫಾಲ್ಗುಣ ಮಾಸವು ಚೈತ್ರಾದಿ ಹನ್ನೆರಡು ಹಿಂದೂ ತಿಂಗಳುಗಳಲ್ಲಿ ಕೊನೆಯ ತಿಂಗಳು ಆಗಿದ್ದು, ಈ ತಿಂಗಳಲ್ಲಿ ಸ್ವಲ್ಪ ಕಾರ್ಯ ಮಾಡಿದರೂ ನಮಗೆ ಅನಂತ ಫಲವನ್ನು ಕೊಡುತ್ತದೆ. ಫಾಲ್ಗುಣ ಮಾಸವು ಅತ್ಯಂತ ಶ್ರೇಷ್ಠ ಮಾಸವಾಗಿದ್ದು, ಈ ಮಾಸಕ್ಕೆ ಶ್ರೀ ಗೋವಿಂದ ನಾಮಕ ಭಗವಂತನು ನಿಯಾಮಕನಾಗಿದ್ದಾನೆ. ಆದ್ದರಿಂದ ನಾವು ಯಾವುದೇ ಕರ್ಮಗಳನ್ನು ಈ ಮಾಸದಲ್ಲಿ ಮಾಡಿದರೂ ಗೋವಿಂದನ ಪ್ರೀತ್ಯರ್ಥವಾಗಿ ಮಾಡಬೇಕು. ಈ ಫಾಲ್ಗುಣ ಮಾಸದಲ್ಲಿ ವಿಶೇಷವಾಗಿ ಗೋದಾನ, ವಸ್ತ್ರದಾನ, ಶಯ್ಯಾದಾನ ಇವುಗಳನ್ನು ಮಾಡಬೇಕು. ಉತ್ತಮ ಸಂತಾನವನ್ನು ಅಪೇಕ್ಷಿಸುವವರು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಾದಶಿವರೆಗೆ ಹನ್ನೆರಡು ದಿನಗಳವರೆಗೆ ಪಯೋವ್ರತವನ್ನು ಆಚರಣೆ ಮಾಡಬೇಕು. ಫಾಲ್ಗುಣ ಮಾಸವು ಬಹಳ ಪವಿತ್ರ ಮಾಸವಾಗಿದ್ದು, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯಾದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಟ್ಟಾಭಿಷೇಕ ದಿನ ಹಾಗೂ ಸಪ್ತಮಿ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ವರ್ಧಂತಿ ಉತ್ಸವವನ್ನು ಜಗತ್ತಿನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹಾಗೂ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದಶಮಿ ದಿನ ಪ್ರಸಿದ್ಧವಾದ ಬೊಮ್ಮಘಟ್ಟ ಹುಲಿಕುಂಟೆ ಪ್ರಾಣೇಶನ ರಥೋತ್ಸವವು ಜರುಗುತ್ತದೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನ ಹೊಸ ರೀತಿಯ ಶ್ರೀ ಧೀರೇಂದ್ರ ತೀರ್ಥರ ಆರಾಧನೆ ಹಾಗೂ ಫಾಲ್ಗುಣ ಕೃಷ್ಣ ಪಕ್ಷದ ಪ್ರತಿಪದೆಯಂದು ಶ್ರೀ ಸತ್ಯಬೋಧ ತೀರ್ಥರ ಆರಾಧನೆಯನ್ನು ಹಾಗೂ ವಸಂತೋತ್ಸವವನ್ನು ಆಚರಿಸಲಾಗುತ್ತದೆ. ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ಹೋಳಿ ಹುಣ್ಣಿಮೆಯನ್ನು ಆಚರಿಸಲಾಗುತ್ತಿದ್ದು, ಹೋಳಿ ಹುಣ್ಣಿಮೆ ದಿನ ಶಿವ ತನ್ನ ಮೂರನೇ ಕಣ್ಣಿನಿಂದ ಕಾಮನನ್ನು ದಹಿಸಿದ ದಿನವಾಗಿದೆ. ಈ ಹೋಳಿ ಹುಣ್ಣಿಮೆ ಕಾಮದಹನ ಆಚರಣೆಯಿಂದ ಎಲ್ಲ ಕೆಟ್ಟ ಕಾಮನೆಗಳು ನಾಶವಾಗುತ್ತವೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ತದಿಗೆ ಹಾಗೂ ಚತುರ್ಥಿಯಂದು ಕ್ರಮವಾಗಿ ವಾದಿರಾಜರ ಆರಾಧನೆ ಹಾಗೂ ವ್ಯಾಸರಾಜರ ಆರಾಧನೆಯನ್ನು ಆಚರಿಸಲಾಗುತ್ತದೆ. ಹೀಗೆ ಫಾಲ್ಗುಣ ಮಾಸದಲ್ಲಿ ಅನೇಕ ಯತಿಗಳ ಆರಾಧನೆಗಳನ್ನು ಆಚರಣೆ ಮಾಡುತ್ತಾರೆ.
ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಆಮಲಕಿ ಏಕಾದಶಿ ಹಾಗೂ ಕೃಷ್ಣ ಪಕ್ಷದಲ್ಲಿ ಪಾಪ ವಿಮೋಚನಿ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಇದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಫಾಲ್ಗುಣ ಮಾಸದಲ್ಲಿ ವಿಶೇಷವಾಗಿ ಪ್ರಾತಃ ಕಾಲದ ಸ್ನಾನಕ್ಕೆ ಬಹಳ ಮಹತ್ವವಿದೆ. ಪ್ರಾತಃ ಕಾಲದಲ್ಲಿ ಸರಿಯಾಗಿ ಸ್ನಾನ ಮಾಡುವುದರಿಂದ, ಫಾಲ್ಗುಣ ಮಾಸದಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಕಷ್ಟಗಳು ದುಃಖಗಳು ಪರಿಹಾರವಾಗುತ್ತವೆ. ಫಾಲ್ಗುಣ ಮಾಸದಲ್ಲಿ ತಪ್ಪದೇ ದೇವರ ಆರಾಧನೆ, ವಿಶೇಷವಾಗಿ ರುಕ್ಮಿಣಿ ಸಹಿತ ಗೋಪಾಲಕೃಷ್ಣನ ಆರಾಧನೆಯನ್ನು ಮಾಡಬೇಕು. ಇದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುವುದಲ್ಲದೆ ಧನ ಧಾನ್ಯ ಸಮೃದ್ಧಿಯಾಗುತ್ತದೆ. ಫಾಲ್ಗುಣ ಮಾಸದಲ್ಲಿ ಬಿಸಿಲು ಹೆಚ್ಚಾಗುವುದರಿಂದ ಜಲದಾನ ಅಂದರೆ ನೀರನ್ನು ದಾನ ಮಾಡಬೇಕು. ಇದು ಅತ್ಯಂತ ಪುಣ್ಯಕರವಾದ ಕೆಲಸವಾಗಿದೆ. ಹೀಗೆ ಜಲದಾನ ಮಾಡುವುದರಿಂದ ಅನೇಕ ಕನ್ಯಾದಾನ, ಅಶ್ವಮೇಧ ಯಾಗ ಮಾಡಿದ ಫಲವು ದೊರೆಯುತ್ತದೆ. ಈ ಎಲ್ಲ ಕಾರಣಗಳಿಂದ ಫಾಲ್ಗುಣ ಮಾಸವು ಪ್ರಮುಖವಾಗಿದ್ದು, ನಾವು ಸಹ ನಮ್ಮಿಂದ ಸಾಧ್ಯವಾದ ಆಚರಣೆಗಳನ್ನು ಮಾಡಿ ಪುಣ್ಯ ಸಂಪಾದಿಸಿ ಭಗವಂತನ ಕೃಪೆಗೆ ಪಾತ್ರರಾಗೋಣ.